ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ nelamangala ತಾಲೂಕಿನ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಆಗಮಿಸಿದ ಪರಿಣಾಮ ಶಾಸಕ ಎನ್ ಶ್ರೀನಿವಾಸ್ ತಂಡ ನೂತನ ಕಟ್ಟಡ ಉದ್ಘಾಟನೆ ಮಾಡಿದರು. ಇದರಿಂದ ಶಾಸಕರು ಮತ್ತು ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳ ಮಧ್ಯೆ ವಾಗ್ವಾದ ನಡೆಯಿತು. ಈ ಕುರಿತು ಒಂದು ಡೀಟೇಲ್ ವರದಿ ಇಲ್ಲಿದೆ.
ಎಸ್, ಒಂದೆಡೆ ಆರೋಪ ಪ್ರತ್ಯಾರೋಪ, ಮತ್ತೊಂದೆಡೆ ಹ್ಯಾಡಳಿನ ನ್ಯಾಯಬೆಲೆ ಅಂಗಡಿ ಉಪಕೇಂದ್ರದಲ್ಲಿ ಆದ ವಾಗ್ವಾದ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ವೇಳೆ ಸ್ಫೋಟ. ಹೌದು, ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಈ ಹಿಂದೆ ನೂತನ ಅಧ್ಯಕ್ಷರ ಆಯ್ಕೆಯಿಂದ ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿತ್ತು. ಅನಂತರ ಮುಂದುವರೆದ ರಾಜಕೀಯ ಚಟುವಟಿಕೆ ಹೆಚ್ಚು ಹೆಚ್ಚಿಗೂ ಕೂಟ ಪೈಪೋಟಿ ಜೋರಾಗಿತ್ತು. ಪಂಚಾಯಿತಿಯ ನೂತನ ಕಟ್ಟಡ ಉದ್ಘಾಟನೆ ವೇಳೆ ರಾಜಕೀಯ ಗೊಂದಲಗಳ ಚಟುವಟಿಕೆಗಳಿಗೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಸಾಕ್ಷಿಯಾಗಿತ್ತು. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಚೇರಿ ಕಟ್ಟಡವನ್ನ ಶಾಸಕ ಎನ್ ಶ್ರೀನಿವಾಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತ ಕೆಲ ಸದಸ್ಯರು ಉದ್ಘಾಟನೆ ಮಾಡಿದ್ರು. ಆ ಸಂದರ್ಭದಲ್ಲಿ ಅಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಕಚೇರಿ ಪಕ್ಕದಲ್ಲಿಯೇ ಇದ್ರೂ ಕೂಡ ಉದ್ಘಾಟನೆ ವೇಳೆಗೆ ಬರಲಿಲ್ಲ. ಬರೆದಿದ್ರೆ ನಾವೇನು ಮಾಡಲು ಸಾಧ್ಯ ಅಂತ ಪೂಜೆ ಸಲ್ಲಿಸಿದ ಶಾಸಕರು ಅಭಿನಂದನೆ ಸ್ವೀಕರಿಸಿ ಶಾಸಕರು ತೆರಳಿದ್ರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ, ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಗೆ ಸಮಯ ಕೇಳಿದ್ರೂ ಎರಡು ಬಾರಿ ಸಾಧ್ಯವಾಗಲಿಲ್ಲ. ಅನಂತರ ಮಲ್ಲಯ್ಯ ಹಾಗೂ ಅಧ್ಯಕ್ಷರು ತಿಳಿಸಿದ ಸಮಯಕ್ಕೆ ಉದ್ಘಾಟನೆಗೆ ಬಂದಿದ್ದೇನೆ. ಅಧ್ಯಕ್ಷರು ಕೆಲ ಸದಸ್ಯರು ಉದ್ಘಾಟನೆ ಸಮಯಕ್ಕೆ ಬರ್ದಿದ್ರೆ ನಾವೇನು ಮಾಡಲು ಸಾಧ್ಯ? ಇದು ಸರ್ಕಾರಿ ಕಾರ್ಯಕ್ರಮ, ಯಾರು ಬರ್ದಿದ್ರೂ ಕಾರ್ಯಕ್ರಮ ನಡೆಯುತ್ತೆ. ನಾವು ಅಭಿವೃದ್ಧಿಗಾಗಿ ಕೆಲಸ ಮಾಡುವಂತವರು, ಜನರ ಹಿತ ಕಾಪಾಡಲು ಶ್ರಮಿಸ್ತೀನಿ ಅಂತ ಶಾಸಕ ಎನ್ ಶ್ರೀನಿವಾಸ ತಿಳಿಸಿದ್ರು.
ಹೆಸರು ಅನುಪಸ್ಥಿತಿ ಯಾಕಾಯ್ತೋ ಗೊತ್ತಿಲ್ಲ. ಅವರು ಪಂಚಾಯತಿ ಮೆಂಬರ್ಗಳು, ಪಿ ಡಿ ಅವರು ಬಂದು ನನಗೆ ಇವತ್ತು ದಿನಾಂಕ ಕೇಳಿದ್ರು, ದಿನಾಂಕ ಕೊಟ್ಟಿದ್ದೆ. ಅವರೇ ಬಂದು ಇನ್ವಿಟೇಷನ್ ಕೊಟ್ಟು ಬಂದಿದ್ರು. ಅವ್ರು ಯಾಕೆ ಬಂದಿದ್ರು ಗೊತ್ತಿಲ್ಲ ನನಗೆ, ಅದು ಅವ್ರ ವೈಯಕ್ತಿಕ.
ಅಲ್ಲ, ದಿನಾಂಕ ಕೂಡ ಅವರೇ ನಿಗದಿ ಮಾಡ್ಕೊಂಡಿದ್ದೀರಾ ಅಥವಾ ನಿಮ್ಮ ಡೇಟ್?
ಸರ್, ಎರಡು ಎರಡೆರಡು ಇನ್ವರ್ಟ್.
ಇಲ್ಲ ಇಲ್ಲ, ನನ್ನೇ ಕೇಳಿದ್ರು, ಎರಡು ಮೂರು ಡೇಟ್ ಕೊಟ್ಟಿದ್ದೆ. ಒಂದು ಡೇಟಲ್ಲಿ ನಾನು ಕೊಟ್ಟಿದ್ದಂಥ ಡೇಟಲ್ಲಿ ಮಲ್ಲಣ್ಣ ಅವರು ಮತ್ತು ಅವ್ರ ಪತ್ನಿಯವರು ಇರೋಲ್ಲ ಅಂತ ಹೇಳಿದ್ರು. ಆಯ್ತು, ಅವ್ರು ಇದ್ಮೇಲೆ ಮಾಡೋದು ಬೇಡ ಅಂತ ಹೇಳಿ ನಾನು ಅವ್ರಿಗೆ ಗೌರವ ಕೊಟ್ಟಿದ್ದೆ, ಅವ್ರು ಇರೋ ದಿನನೇ ಮಾಡೋಣ ಅಂತ ಹೇಳಿ. ಇವತ್ತು ಅವರೇ ಬಂದು ಕೊಟ್ಟಿದ್ರು ನನಗೆ. ಸೋಮವಾರನೋ ಯಾವತ್ತೋ ಬಂದು ನನಗೆ ಇನ್ವಿಟೇಷನ್ ಕೊಟ್ಟಿದ್ರು, ಮರ್ತಿದ್ದೀನಿ, ಸೋಮವಾರನೋ ಮಂಗಳವಾರನೋ ಇರಬೇಕು. ಇನ್ವಿಟೇಷನ್ ಕೊಟ್ಟಿದ್ದಕ್ಕೆ ಇವತ್ತು ನಾನು ಬಂದಿದ್ದೀನಿ.
ಅವ್ರು ಕೇಳಿರೋ ಡೇಟೇ ಕೊಟ್ಟಿರೋದು.
ಅವರು ಹಾಂ ಶುಕ್ರವಾರ ಮಾಡೋಣ, ಕ್ಯಾಡ್ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತದೆ ಅಂದ್ರೆ ಆಯ್ತು ಮಾಡಿ ಅಂತ ಹೇಳಿದ್ದೆ.
ಅವ್ರು ಕೇಳಿರೋ ಡೇಟೇ ಕೊಟ್ಟಿರೋದು.
ಅದು ಇನ್ನು ಉಳ್ಕೆದೆಲ್ಲ ಪಾಪ ಅವ್ರಿಗೇನೇನೋ ಇದೋ ಗೊತ್ತಿಲ್ಲ. ಅವ್ರು ಬಂದಿಲ್ಲ ಅಂತ ಇವತ್ತು ಸರ್ಕಾರದ ಕಾರ್ಯಕ್ರಮನ ನಿಲ್ಸೋಕ್ಕಾಯ್ತದ? ನಾನು ಹೇಳ್ತೀನಿ, ಏಯ್ ನನಗೇನೋ ಬ್ಯುಸಿ ಇದ್ರೆ ನನ್ನ ಕಾಯ್ಬೇಡ್ರಿ ಮಾಡ್ರಿ ಅಂತ. ನನಗೇನಂತ ದೊಡ್ಡಸ್ಗೆ ಅವೆಲ್ಲ ಏನು ಬೇಕಾಗಿಲ್ಲ, ಜನರು ಋಣ ತೀರಿಸಿದ್ರು ಸಾಕು, ನನಗೆ ಅದೇ ಸಮಾಧಾನ.
ನಾಮಫಲಕ ಜಟಾಪಟಿ ಹೌದು, ಶಾಸಕರು ಅಧಿಕಾರಿಗಳು ಇರುವ ಒಂದು ನಾಮಫಲಕ, ಅಧ್ಯಕ್ಷರು ಸದಸ್ಯರು ಇರುವಂತಹ ಇನ್ನೊಂದು ನಾಮಫಲಕ ಇರೋದನ್ನ ಕಂಡ ಶಾಸಕರು ಈ ರೀತಿ ಮಾಡಲು ಸಾಧ್ಯವಾ, ಇದನ್ನ ಬದಲು ಮಾಡಿ ಒಂದು ನಾಮಫಲಕ ಮಾಡಬೇಕಿತ್ತು ಅಂತ ಹೇಳಿದ್ರು. ಉದ್ಘಾಟನೆ ನಂತರ ಒಂದು ನಾಮಫಲಕದ ಕಲ್ಲನ್ನ ತೆಗೆಯಲಾಗಿದೆ. ಶಾಸಕರು ತೆರಳಿದ ನಂತರ ಸ್ಥಳಕ್ಕೆ ಬಂದ ಅಧ್ಯಕ್ಷ ಎಚ್ ಡಿ ಹರ್ಷ ಮತ್ತು ಕೆಲ ಸದಸ್ಯರು ಸ್ಥಳಕ್ಕೆ ಆಗಮಿಸಿ ನಾಮಫಲಕ ತೆಗೆದಿರುವುದನ್ನ ವಿರೋಧ ಮಾಡಿ ಮತ್ತೆರಡು ನಾಮಫಲಕವನ್ನ ಅಧ್ಯಕ್ಷರು ಉದ್ಘಾಟನೆ ಮಾಡಿದ್ರು. ಇವರ ಜಟಾಪಟಿಯಲ್ಲಿ ಅಧಿಕಾರಿಗಳು ಹೈರಾಣಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಂತರ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಕಚೇರಿ ಉದ್ಘಾಟನೆಗೆ ಸಮಯ ದಿನಾಂಕ ಕೇಳಲು ಶಾಸಕರ ಮನೆಗೆ ಹೋದಾಗ ಶಾಸಕರು ನಮಗೆ ಗೌರವ ನೀಡದೆ ಅವಮಾನ ಮಾಡಿದ್ರು. ನಾನು ಅಧ್ಯಕ್ಷನಾದ ನಂತರ ಬಹಳಷ್ಟು ಚಿತ್ರಹಿಂಸೆ ನೀಡಿದ್ದಾರೆ. ನಾನು ಅನುಭವಿಸಿದ ಕೆಲವು ಹಿಂಸೆಯನ್ನ ಸಾರ್ವಜನಿಕವಾಗಿ ಹೇಳಲು ಸಾಧ್ಯವಿಲ್ಲ. ಪೊಲೀಸರನ್ನ ದುರ್ಬಳಕೆ ಮಾಡಿಕೊಂಡು ನನ್ನನ್ನು ಹೆದರಿಸಿದ್ದಾರೆ. ನಾನು ಕೂಡ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೇವೆ. ಅನೇಕ ಕಾರ್ಯಕ್ರಮಗಳಿಗೆ ನಮ್ಮನ್ನ ಕರೆದಿಲ್ಲ, ನಮಗೆ ಸ್ಪಂದಿಸಲಿಲ್ಲ, ಆದರೂ ಸುಮ್ಮನಿದ್ದೇವೆ. ಶಾಸಕರು ಈ ರೀತಿ ಮಾಡೋದು ಸರಿಯಲ್ಲ ಎಂದು ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಡಿ ಹರ್ಷ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸರ್, ರಾಜಕೀಯ ಕುತಂತ್ರ ಇಲ್ಲ ಸರ್. ಇದು ಇದನ್ನ ನೀವು ಯಾರನ್ನ ಬೇಕಾದ್ರೂ ಕೇಳ್ಬೋದು. ವಿ ಎಸ್ ಎನ್ ಸೊಸೈಟಿ ಆಗಲಿ, ಈಗ ಯಾರ್ಯಾರ ಗ್ರಾಮದಲ್ಲಿ ಆಗಿರ್ಬೋದು, ನಿಮ್ಮ ಫುಡ್ ಇಲಾಖೆಯಲ್ಲಿ ಆಗಿರ್ಬೋದು, ಯಾರನ್ನ ಬೇಕಾದ್ರೂ ಕೇಳ್ಬೋದು. ಇದಕ್ಕೆ ಅತಿ ಹೆಚ್ಚು ಹೋರಾಟ ಮಾಡಿರೋ ನಾನು ಒಬ್ಬನೇ ಸರ್. ನಾನೇ ಹೋರಾಟ ಮಾಡಿರೋ ಸರ್. ಸಿಂಗಲ್ ಆಗಿ ಸಿಂಗಲ್ ಆಗಿ ನಮ್ಮ ಗೋವಿಂದಪ್ಪನವರು ಅಂತ ವಿ ಎಸ್ ಎಸ್ ಸೊಸೈಟಿ ಅಧ್ಯಕ್ಷ ಇದ್ದಾರೆ, ನಮ್ಮ ಬಾಡಿ ಇದೆ, ಮಂಜುನಾಥ್ ಅವರು ಮ್ಯಾನೇಜರ್ ಇದ್ದಾರೆ, ನಮ್ಮೂರಿಗೆ ರತ್ನಮ್ಮರ್ ಅಂತ ಅವರು ಡೈರೆಕ್ಟರ್ ಇದ್ದಾರೆ. ಎಲ್ಲರೂ ಸರ್ ಅವರೆಲ್ಲ ಒಕ್ಕೊರ್ಲಿಂದ ಬಾಡಿಲಿ ರೆಸಲ್ಯೂಷನ್ ಮಾಡಿಕೊಟ್ಟು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲೇ ರೆಸಲ್ಯೂಷನ್ ಆಗಿದೆ ಸರ್. ಇವತ್ತು ನಿನ್ನೆ ಏನು ಶಾಸಕರು ಏನು ಮಾಡಿಸಿದಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲೇ ರೆಸಲ್ಯೂಷನ್ ಆಗಿದೆ ಇದು ನಮ್ಮೂರು ಕೊಡಬೇಕು ಅಂತ. ಅಲ್ಲಿ ಟೆಕ್ನಿಕಲ್ ಏನಿತ್ತು ಅಂದ್ರೆ, ಬಿಲ್ಡಿಂಗ್ ಸಬ್ ನಿಮ್ ಪರ್ಮನೆಂಟ್ ಬಿಲ್ಡಿಂಗ್ ಮಾಡ್ಕೊಡಿ, ನಾಳೆ ದಿವಸ ಊರಲ್ಲಿ ಏನಾದ್ರು ಸಮಸ್ಯೆ ಆದಾಗ ಅಲ್ಲಿ ಇನ್ನೊಬ್ರು ನನ್ನ ಬಿಲ್ಡಿಂಗ್ ಅಲ್ಲಿ ಬೇಡ, ಇನ್ನೊಂದು ಬಿಲ್ಡಿಂಗ್ ಅಲ್ಲಿ ಬೇಡ ಅಂತಂತಾರೆ. ಪೀರಿಯಡ್ ಆಫ್ ಇಷ್ಟು ವರ್ಷಕ್ಕೆ ಅಂತ ಯಾರು ಪರ್ಮನೆಂಟ್ ಒಂದು ಬಿಲ್ಡಿಂಗ್ ಮಾಡ್ಕೊಡಿ, ನಾವು ಕೊಡ್ತೀವಪ್ಪ ಅಂತ ಮಾತು ಕೊಟ್ಟಿದ್ರು ಸರ್. ಅಥವಾ ಮಾಡ್ಕೊಡೋ ಸ್ವಲ್ಪ ತಡ ಆಯ್ತು, ಪ್ರೊಸೀಡಿಂಗ್ಸ್ ಇತ್ತು. ಶಾಸಕರು ಅಷ್ಟು ಬೇಗ ಏನೋ ಆಲ್ ಇಂಡಿಯಾ ಅಧ್ಯಕ್ಷರುಗಳಿಗೆ ಎಲ್ಲ ಓಲೈಸಿ ಬಿಲ್ಡಿಂಗ್ ಮಾಡಿಸ್ಕೊಟ್ಟು ಸರ್, ನಾನು ಒಪ್ಕೊಂತೀನಿ. ಅದು ಎಷ್ಟು ದಿನ ಸರ್ ಅದು ಪೂಜೆ ಮಾಡಿದ್ರಲ್ಲ, ಎಷ್ಟು ದಿವಸ ಸರ್ ಅದು? ತಾತ್ಕಾಲಿಕ ಅಂತ ಅವರೇ ಬೋರ್ಡ್ ಹಾಕೊಂಡಿದ್ದಾರೆ. ತಾತ್ಕಾಲಿಕ ತಾತ್ಕಾಲಿಕ ಅಂದ್ರೆ ಎಷ್ಟು ದಿನ ಸರ್? ನಾಳೆ ಆಗ್ಬೋದು, ನಾಳೆದಾಗ್ಬೋದು, ಹತ್ತು ವರ್ಷ ಆಗ್ಬೋದು. ನಾಳೆ ದಿವಸ ಮತ್ತೆ ಈಗ ಅದೇ ಹಾಲಿನ ಉತ್ಪಾದಕ ಸಂಘದವ್ರು ನಮ್ಗೆ ಬಿಲ್ಡಿಂಗ್ ಬೇಕು, ಜನರಲ್ ಬಾಡಿ ಮಾಡ್ಲಿಕ್ಕೆ ಜಾಗ ಸಾಕಾಗ್ತಿಲ್ಲ, ಹಾಲು ಉತ್ಪಾದಕರದ್ದು ಫೀಡ್ಸ್ ಬಂದಾಗ ಮತ್ತೆ ಇದು ಕೆಲವೊಂದು ಹಾಲಿನ ಕ್ಯಾನ್ಗಳು ಇನ್ನೊಂದು ಉಪಕರಣಗಳು ಬಂದಾಗ ಇಡಕ್ ಜಾಗ ಇಲ್ಲ, ನೀವು ಖಾಲಿ ಮಾಡ್ಕೊಡಿ ಅಂದ್ರೆ ಎಲ್ಲಿಡ ಸರ್ ನಾವು? ನಾನು ಊರಿನ ಕಾಳಜಿಯಿಂದ ಕೇಳಿದ್ದೀನಿ ಹೊರತು, ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ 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 ತಂದೆ ಸ್ಥಾನದಲ್ಲ ಊರು ಕಾಣ್ತಾ ಇದ್ದೀನಿ ಹೊರತು ನಾನೇನು ಆ ಊರಿಗೆ ಕೆಟ್ಟದ್ ಮಾಡ್ಬೇಕು ಅಂತಿಲ್ಲ. ಆ ಊರಿಗೆ ಮಾಡ್ಬೇಕು ಅಂತ ಹೋರಾಟ ಮಾಡಿದ್ರೆ ಮೊದಲಿಗ ನಾನು ಸರ್, ನಾನು ಖುಷಿ ಪಡ್ತೀನಿ, ಶಾಸಕರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಅದಕ್ಕೆ ಮಾಡಿರೋದಕ್ಕೆ. ಆದ್ರೆ ನೀನಾರೋ ಕೇಳ ನೀನಾವನು ಕೇಳಕ್ಕೆ ಅಂತ ಅಂದ್ರೆ ಇನ್ನಂತ ಗ್ರಾಮ ಪಂಚಾಯತ್ ಮೆಂಬರ್ಗಳು ಇಷ್ಟ ನೋಡಿದೀನಿ ಅಂದ್ರೆ ಏನ್ ಸರ್? ನಾವು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳನ್ನ ನೋಡಿಲ್ವಾ ಸರ್?
ಎನ್ಡಿಎ ಮಾಜಿ ಅಧ್ಯಕ್ಷ ಮಲ್ಲಯ್ಯ ಮಾತನಾಡಿ, ನಾನು ಮೂರು ಬಾರಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದು ಸದಸ್ಯನಾಗಿ ನಾಲ್ಕು ಬಾರಿ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದು, ಮಾಜಿ ಶಾಸಕ ಎಂವಿ ನಾಗರಾಜು ಅವರಿಗೆ ಬಲಗೈ ಬಂಟನಾಗಿದ್ದೆ. ನಾವು ಶಾಸಕರ ರೀತಿ ರಾಜಕೀಯ ಮಾಡಿಲ್ಲ. ನಾವು ಮನೆಯ ಬಳಿ ಹೋಗಿದ್ದಾಗ ನಮಗೆ ಸ್ಪಂದನ ನೀಡದೆ ಅವಮಾನ ಮಾಡುವ ರೀತಿ ಮಾತನಾಡಿದ್ರು. ಆದ್ದರಿಂದ ಅವರು ಕಚೇರಿ ಉದ್ಘಾಟನೆಗೆ ಬಂದಾಗ ನಾವು ಹೋಗಿಲ್ಲ. ಶಾಸಕರು, ಕಾಂಗ್ರೆಸ್ ಅಧ್ಯಕ್ಷರು, ಸದಸ್ಯರನ್ನ ಬಿಟ್ರೆ ಬೇರೆ ಯಾರು ಹೋದ್ರೂ ಗೌರವ ನೀಡುವುದಿಲ್ಲ. ಪ್ರಸ್ತುತ ಎದುರಾಗಿರುವ ಲೋಕಸಭಾ ಚುನಾವಣೆಯಲ್ಲಿ ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಮತಗಟ್ಟೆಗಳಲ್ಲಿ ಬಿಜೆಪಿಗೆ ಲೀಡ್ ಕೊಡದಿದ್ರೆ ನಾನು ಗ್ರಾಮ ಪಂಚಾಯಿತಿ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡ್ತೀನಿ ಅಂತ ಕ್ಷೇತ್ರದ ಶಾಸಕರಿಗೆ ಸವಾಲ್ ಹಾಕಿದ್ರು.
ನಮ್ಗೇನಾಗಬೇಕು ಅದು ಅದೇ ಆಗ್ತದೆ.
ಈಗ ಅದೇ ನೀವು ಮುಖ್ಯಮಂತ್ರಿ ಬೇರೆ ಸರ್ಕಾರ ಇದ್ದಾಗ ನೀವು ಎಮ್ ಎಲ್ ಎ ಆಗ್ಬೇಕಾಯ್ತಿಲ್ಲಿ, ಅವಾಗ ನಿಮಗೆ ನೋವೇನು ಅಂತ ಗೊತ್ತಾಗೋದು. ಈಗ ಆಡಳಿತ ಪಕ್ಷ ಅದೇ, ನೀವಿದ್ದೀರಾ, ಏನೋ ಅದನ್ನ ಒಂದು ಅಂಬಲ್ಲಿ ಹೋಗ್ತಾ ಇದ್ದೀರಾ. ದೇವ್ರು ಹಿಂಗೇ ಇಟ್ಟಿರ್ತಾನೆ ಅಂತ ತಿಳ್ಕೊಂಬೇಡಿ. ಎಲ್ಲಾರ್ಗೂ ಒಂದೊಂದು ಕಾಲ ಬರ್ತದೆ. ನಾನು ಹೇಳ್ದೆ ಅವ್ರಿಗೆ, ಸೋಮಶೇಖರ್ ಅವ್ರ ಮಗನ್ ಕೇಳಿ, ಕೊರೋನಾ ಟೈಮ್ನಾಗ ನಿಮ್ಗೆಲ್ಲ ಗೊತ್ತು, ಒಂದೇ ಒಂದು ಫೋನ್ ಆಗಿ ಡೈಲಿ ಎರಡ್ ಸಾವಿರ ಜನಕ್ಕೆ ಊಟ ಕಳಿಸ್ದೆ. ನಾನು ಎಮ್ ಎಲ್ ಎ ಮಾಹಿತ ಬಿಡ್ಲಿಲ್ಲ, ಅವರು ತುಂಬಾ ಆತ್ಮೀಯ ಅಂದ್ರು ಸೋಮಶೇಖರ್ ಅವರು. ಅವ್ರ ಮಗನ್ ಕೇಳಿ ಎರಡು ಸಾವಿರ ಜನಕ್ಕೆ ನಾವು ಡೈಲಿ ಚಿಕ್ಕಬಿದ್ರಕಲ್ಲಿಗೆ ಊಟ ಕಳಿಸ್ತಾ ಇದ್ದೋ. ಅವ್ರು ಕೇಳಿ, ಅವ್ರು ಏನನ್ನ ಇಲ್ಲ ಅನ್ಬಿಟ್ರೆ ನೀವು ಕೇಳಿ ನಾವು ಕೊಡ್ತೀವಿ. ಏನೋ ಸೋಮಶೇಖರ್ ಅವ್ರ ಮಗ ಫೋನ್ ಮಾಡಿದ್ರು ಕೊರೋನಾ ಟೈಮಲ್ಲಿ. ಆ ಥರ ವಿಶ್ವನಾಥ್ ಅವ್ರ ಏರಿಯಾದಾಗ ಹೋಗಿ ನಾವೇನು ಸ್ವಂತ ದುಡ್ಡು ಹಾಕ್ಲಿ, ಎಲ್ಲ ಎಲ್ಲರೂ ಸೇರ್ ಮಾಡಿದಂಥ ಕೆಲ್ಸಗಳು. ಯಾಕೆ ನಾವೆಲ್ಲ ಸೇರ್ ಮಾಡಿದ್ಕೆ ಎಲ್ಲಾ ಪಾರ್ಟಿಯವ್ರು ಬಂದು ಆವಾಗ ಕೊರೋನಾ ಟೈಮ್ನಾಗ ಆಗಿದ್ಕೆ ಆಗಿದ್ದು. ನಾನೇನ ಬಿಜೆಪಿ ನಾನು ಒಬ್ಬನೇ ಅಂತ ಮೆರೆದಿದ್ರೆ ಮೂರ್ ದಿನ ಊಟ ಹಾಕಕ್ಕಾಗಲ್ಲ, ಎಷ್ಟು ದಿನ ಹಾಕಕ್ಕಾಗೋದು? ನನ್ನ ಕೈಯಿಂದ ಹಾಕಕ್ಕಾಗ್ತದ? ಎರಡು ತಿಂಗಳು ಎರಡೂವರೆ ತಿಂಗಳು ಬಸವಂತೇವ್ರ ಮಠದಲ್ಲಿ ಮಾಡಿ ಎಲ್ಲಾ ಕಡೆ ದಾಸೋಹ ಮಾಡಿದ್ ನಿಮ್ಗೆ ಗೊತ್ತದೆ. ಅದರಿಂದ ಯಾರೇ ಎಮ್ ಎಲ್ ಎ ಅವರು ಇವತ್ತು ನಮ್ಗೆ ಯಾಕೆ ಬರ್ಲಿಲ್ಲ ಅಂತ ಅಂದ್ರಲ್ಲ, ನಮ್ಗೆ ಯಾಕೆ ಇದೊಂದು ನಾವು ಏಟ್ ಕೊಟ್ರೆ ಇಡೀ ತಾಲೂಕು ಅವ್ರು ಅರ್ಥ ಮಾಡ್ಕೊಂತಾರೆ ಅಂತ ಬರಲ್ಲ. ನಾವೆಲ್ಲ ಇಲ್ಲೇ ಇದ್ದೋ, ಪಕ್ಕದ ನಿಮ್ ಪಕ್ಕದಾಗೆ ನಿಂತಿದ್ದೋ. ಯಾಕಂದ್ರೆ ಮನೆಗೆ ಹೋದಾಗ, ಯಾಕಂದ್ರೆ ನಮ್ದೊಂದು ಸಣ್ಣದ್ರಿಂದ ಬೇರೆ ಗೊತ್ತಾಗ್ಲಿ, ಬೇರೆಯವ್ರನ್ನ ಮಾತಾಡ್ಸ್ಲಿ, ಅವ್ರು ಬುದ್ಧಿ ಕಲೀಲಿ ಅಂತ ಮಾಡಿದ್ವಿ ಹೊರ್ತು ಇದೇನು ಹಂಗಾರೆ ಇನ್ ಪರ್ಮನೆಂಟ್ ಆಗಿದ್ ಬಿಡ್ತಾರಾ? ನಾನು ಪರ್ಮನೆಂಟ್ ಆಗಿರಲ್ಲ, ಅವರು ಪರ್ಮನೆಂಟ್ ಆಗಿರಲ್ಲ ಸ್ವಾಮಿ. ಒಂದ್ ವಿಶ್ವಾಸ ಇದ್ರೆ ವಿಶ್ವಾಸ, ಇಲ್ಲ ಅಂದ್ರೆ ಏನು ನಮ್ಮ ಮನೆಗೆ ಅವ್ರು ತಂದಾಕ್ಬೇಕಾ, ಅವ್ರ ಮನೆಗೆ ನಾನು ತಂದಾಕ್ಬೇಕಾ? ಏನು ಇಲ್ಲ. ಮನೆ ಶಾಸಕರೇ, ನಿಮ್ಗೆ ಕಿವಿ ಮಾತು ಹೇಳ್ತೀನಿ, ನೀವು ಯಾವ್ದೋ ಊರಿಂದ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಗೆದ್ಬಿಟ್ರ, ಲಕ್ಕಿತ್ತು ಅದೃಷ್ಟ ಇತ್ತು ಏನೋ ಆಗಿ ಗೆದ್ರ. ಆದರೆ ಜನ ದಡ್ರಲ್ಲ. ಎಂ ಪಿ ಎಲೆಕ್ಷನ್ ತೋರ್ಸೆ ತೋರಿಸ್ತೀವಿ ನಾವು ಏನು ಅಂತ ಮನೆ ಮನೆಗೆ ಸುದ್ದಿ ಮುಟ್ಸಿ ನಮ್ ಪಂಚಾಯತಿ ಒಳಗೆ ಲೀಡ್ ಕೊಡ್ಲಿಲ್ಲ ಅಂದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ನಾನು ನನ್ನ ಪಂಚಾಯತಿ ಒಳಗೆ ಏನಾರ ಬಿಜೆಪಿ ಬರ್ಲಿಲ್ಲ ಅಂದ್ರೆ ಇವತ್ತೇ ಪ್ರಮಾಣ ಮಾಡ್ತಿದ್ದೀನಿ, ನಾನು ರಿಸೈನ್ ಮಾಡೇ ಮಾಡ್ತೀನಿ.
ಒಟ್ಟಾರೆ ಕಾಂಗ್ರೆಸ್ ಶಾಸಕರು ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಫೈಟ್ ಲೋಕಸಭಾ ಚುನಾವಣೆ ಆರಂಭದ ದಿನದಲ್ಲೇ ಕಂಡಿದೆ. ಈ ವೇಳೆಯಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ, ಸದಸ್ಯರು, ಇಒ ಮಧು, ಪಿಡಿಒ ಪ್ರಶಾಂತ್ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. Prashanth K C, News eighty one Kannada, Nelamangala.